Bajaj Pulsar NS 200 ಗಾಡಿ ಆಗಿರುತ್ತೆ. 24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಈ ಗಾಡಿ ಓಡಿರೋದು ಹೇಳಿದ್ರೆ ತುಂಬ ಶಾಕ್ ಆಗಿಬಿಡ್ತಾರೆ ವೀಕ್ಷಕರು. ಬರೀ 3000 ಓಡಿರೋ ಗಾಡಿ ಅಷ್ಟೇ ಅಷ್ಟೇ, ಬರೀ 3000 ಓಡಿರೋ ಗಾಡಿ.
3000 ಓಡಿರೋ ಗಾಡಿ. ಓ ಹೋ ಹೋ, ಹಾಂ ಸರ್.
24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ.
ಹಾಂ ಹಾಂ
ಅಪ್ ಟು 100% ಟೈರ್ ಸಿಕ್ಬಿಡುತ್ತೆ. ಗಾಡಿ ಓಡೇ ಇಲ್ಲ, ಶೋರೂಮ್ ಪೀಸ್ ಗಾಡಿ. NBN royal ಮೋಟರ್ಸಲ್ಲಿ ದೀಪಾವಳಿಗೆ ಏನು ಆಫರ್ ನಡೀತಾ ಇತ್ತು ಅದೇ ಆಫರ್ ಏನು ಕಂಟಿನ್ಯೂ ಆಗ್ತದೆ. ದೀಪಾವಳಿಗೆ ಅಷ್ಟು ಸೀಮಿತ ಆಗಿಲ್ಲ, ದೀಪಾವಳಿಗೆ ಅಷ್ಟು ಕ್ಲೋಸ್ ಆಗಿಲ್ಲ. ಕರ್ನಾಟಕ ಜನತೆ ಎಲ್ಲಿಂದನೂ ಬರಲಿ, ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಇರುತ್ತೆ, RTO transfer free ಇರುತ್ತೆ.
ಹಾಂ
ಯಾವುದೇ ರೀತಿ RTO ಟ್ರಾನ್ಸ್ಫರ್ಗೆ ಅಮೌಂಟ್ ತೊಗೊಳ್ಳಲ್ಲ. ಅದು ಬೇರೆ ಕಡೆ 2000 ಚಾರ್ಜಸ್ ತೊಗೊತಾರೆ ಬೇರೆ ಶೋರೂಮಲ್ಲೆಲ್ಲ. ನಾವು ಆ ಥರ ಯಾವುದೇ ತೊಗೊಳ್ಳಲ್ಲ, ಅದನ್ನೇ ಆಫರ್ ಇಟ್ಬಿಟ್ಟಿದ್ವಿ. ಮತ್ತೆ ಎಕ್ಸ್ಟ್ರಾ Auraa Tv ಕಡೆಯಿಂದ ಬಂದರೆ 500 ಫ್ಲಾಶ್ ಡಿಸ್ಕೌಂಟ್ ಇರುತ್ತೆ. ಮತ್ತೆ ನೋಡ್ತಾರೆ ಬಂದು ಲೇಡೀಸ್ಗೆ ಆಗಿರ್ಬೋದು, ಜೆಂಟ್ಸ್ಗೆ ಆಗಿರ್ಬೋದು, ಪರ್ಫೆಕ್ಟ್ ಆಗಿರೋ ಗಾಡಿ ಅಂತ ಹೇಳ್ಬೋದು. 24 ಮಾಡಲು TVS Ntorq ಆಗಿರುತ್ತೆ, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ಎಷ್ಟು ಓಡಿದೆ ಅಂತ ವೀಕ್ಷಕರಿಗೆ ಹೇಳಿದ್ರೆ ತುಂಬ ಶಾಕ್ ಆಗ್ತಾರೆ. ಬರೀ 8000 ಓಡಿರೋ ಗಾಡಿ, ಅಪ್ ಟು 90% ಮೇಲೆ ಟೈರ್ ಸಿಕ್ಬಿಡುತ್ತೆ.
ಹಾಂ ಹಾಂ,
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಕ್ಲಿಯರ್ ಅಂತ ಹೇಳ್ಬೋದು. ಯಾವುದೇ ರೀತಿ ಡೆಂಟು ಕ್ರಾಚು ಸಿಗಲ್ಲ. ಮತ್ತೆ ನೋಡ್ತಾರೆ ಬಂದು ಬರೀ 11 ತಿಂಗಳ ಗಾಡಿ ಆಗಿರುತ್ತೆ, ಸ್ಪ್ಲೆಂಡರ್ ಗಾಡಿ.
ಬರೀ 11 ತಿಂಗಳ ಗಾಡಿ.
ಬರೀ 11 ತಿಂಗಳ ಗಾಡಿ ಅಷ್ಟೇ.
ಓ ಹೋ ಹೋ ಹೋ,
24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ, ಬರೀ 12,000 ಓಡಿರೋ ಗಾಡಿ.
ಹಾಂ ಹಾಂ
ಮತ್ತು ಇಂಜನಲ್ಲಿ ಸೂಪರ್ ಆಗಿದೆ, 80% 90% ಮೇಲೆ ಟೈರ್ ಸಿಕ್ಬಿಡುತ್ತೆ. ವೀಕ್ಷಕರು ತೋರಿಸ್ಬಿಡಿ.
ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಸೂಪರ್ ಅಂತ ಹೇಳ್ಬೋದು. ನಮ್ಮಲ್ಲಿರೋ ಗಾಡಿ ಬಂದ್ಬಿಟ್ಟು ಬರೀ ಮಾಡಲ್ ಗಾಡಿ ಅಲ್ವಾ, ಇಂಜನ್ ಮಾತ್ರ ಪರ್ಫೆಕ್ಟ್ ಆಗಿರುತ್ತೆ, ಡಾಕ್ಯುಮೆಂಟ್ಸ್ ಫುಲ್ ಕ್ಲಿಯರ್ ಇರುತ್ತೆ. ಇದು ಬಂದ್ಬಿಟ್ಟು 24 ಮಾಡಲ್ ಬ್ರದರ್ದು, ಸಿಂಗಲ್ ಓನರ್ ಗಾಡಿ.
ಹಾಂ ಸರ್. ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ.
ಹಾಂ ಹಾಂ,
ಬರೀ ಓಡಿರೋದು ನಿಮಗೆ ಬರೀ 15,000 ಓಡಿದೆ ಅಷ್ಟೇ. ನಮ್ಮ ಹತ್ರ ಹೌದು ಹೌದು, ನಮ್ಮ ಹತ್ರ ಮೀಟರ್ ಟ್ಯಾಂಪರ್ ಆಗಿರೋದು ಆ ಥರ ಯಾವ್ದು ಇರಲ್ಲ.
15,000 ಓಡಿದೆ ನೋಡಿ. ಓಕೆ.
ಟೈರ್ ಬಂದ್ಬಿಟ್ಟು ಅಪ್ ಟು 80% ಮೇಲೆ ಸಿಕ್ಬಿಡುತ್ತೆ.
ಹಾಂ ಹಾಂ ಹಾಂ
ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಇಂಜನ್ ಮಾತ್ರ ಪರ್ಫೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ.
ಹಾಂ ಹಾಂ.
ಹೆಸರು ನಾವು ಮಾಡಿಸ್ಕೊಟ್ಬಿಡ್ತೀವಿ, ಅಮೌಂಟ್ ತೊಗೊಳಲ್ಲ. swiggy ಜೊಮ್ಯಾಟಲ್ಲಿ ವರ್ಕ್ ಮಾಡೋರಿಗೆ ಪರ್ಫೆಕ್ಟ್ ಆಗಿರೋ ಗಾಡಿ ಅಂತ ಹೇಳ್ಬೋದು. ಒಳ್ಳೆ ಮೈಲೇಜ್ ಗಾಡಿಗಳು ನಮ್ಮ ಕಡೆ ಇದೆ, ಮಾಡಲ್ ಗಾಡಿಗಳು ನಮ್ಮ ಕಡೆ ಇದೆ. 24 ಮಾಡಲು, 23 ಮಾಡಲು, ಸಿಂಗಲ್ ಓನರ್ ಗಾಡಿ, ಕಡಿಮೆ ಓಡಿರೋ ಗಾಡಿ NBN royal ಮೋಟರ್ಸಲ್ಲಿ ನಿಮಗೆ ಸಿಗುತ್ತೆ. ಬಂದು ಆದಷ್ಟು ಬೇಗ ಗಾಡಿಗಳು ತೊಗೊಳ್ಳಿ. ಒಂದು NBN royal motors ಅಂತ ಹೇಳ್ಬಿಟ್ಟು ನೆಲಮಂಗಲದಲ್ಲಿ ಲೊಕೇಟ್ ಆಗಿದೆ. ನೆಲಮಂಗಲ ಹತ್ರ ಎಲ್ಲಿ ಅಂದರೆ ನಿಮಗೆ ತುಮಕೂರು ಟು ಬೆಂಗಳೂರು ಹೈವೇ ಬರುತ್ತೆ. ಹೈವೇ ಪಕ್ಕದಲ್ಲೇ ಲೊಕೇಟ್ ಆಗಿದೆ. ಲ್ಯಾಂಡ್ ಮಾರ್ಕ್ ಹೇಳ್ಬೇಕಂದ್ರೆ ನಿಮಗೆ ಈ ಕಡೆ ಬೆಂಗಳೂರು ಸಿಟಿ ಕಡೆಯಿಂದ ಬಂದರೆ Arasinakunte ಬೈಪಾಸಿಂದ 500 ಮೀಟರ್ ಅಷ್ಟೇ ನಮ್ಮ ಶೋರೂಮ್ ಇದೆ, ಸರ್ವಿಸ್ ರೋಡಲ್ಲಿ ಸಿಕ್ಬಿಡುತ್ತೆ. ಈ ಕಡೆ ತುಮಕೂರು ಕಡೆಯಿಂದ ಬಂದರೆ ಸೊಂಡೆಕೊಪ್ಪ ಬೈಪಾಸ್ ಇದೆ, ಬೈಪಾಸಿಂದ ಒಂದು ಚೂರು ಮುಂದೆ ಬರಬೇಕಾಗುತ್ತೆ, ನಮ್ಮ ಶೋರೂಮ್ ಲೊಕೇಟ್ ಆಗಿದೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ನೆಲಮಂಗಲದಲ್ಲಿದ್ದೀನಿ. ಅಂದ್ರೆ NBN royal motors ಅಲ್ಲಿದ್ದೀನಿ. ಏನಿದು ದೀಪಾವಳಿ ಮುಗಿದ್ರು ಕೂಡ ಇಲ್ಲಿ ಆಫರ್ ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ದೀಪಾವಳಿಗೆ ಸೀಮಿತ ಅಷ್ಟೇ ಅಲ್ಲ, ದೀಪಾವಳಿ ಮುಗಿದ್ರು ಕೂಡ ಇಲ್ಲಿ ನಿಮಗೆ ಆಫರ್ಗಳ ಜೊತೆಗೆ ಬೈಕ್ಗಳನ್ನ ಕೊಡ್ತಾ ಇದ್ದಾರೆ. ಸುಮಾರು ಮಾಡಲ್ ಬೈಕ್ಗಳಿದಾವೆ, ಜೊತೆಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಏನೋ ಬೈಕ್ಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು NBN royal motors ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ. ಮೊದಲದಾಗಿ Aura ಟಿವಿಗೆ NBN royal motors ಕಡೆಯಿಂದ ಸ್ವಾಗತ ಅಂತ ಕೋರುತ್ತಾ, Brother ಏನಿದೆ ನೀವು ಕರೆಕ್ಟಾಗಿ ಹೇಳಿದ್ರಿ, ದೀಪಾವಳಿ ಮುಗಿದ್ರು ಸಹ ದೀಪಾವಳಿಗೆ ಏನು ಆಫರ್ ಇರುತ್ತೆ ಅದೇ ಆಫರ್ ನಮ್ದು ಈ ತಿಂಗಳು ಪೂರ್ತಿ ಕಂಟಿನ್ಯೂ ಆಗುತ್ತೆ.
Thank you, thank you sir. ಹಾಂ ಹಾಂ
ಆಫರ್ ಏನಪ್ಪ ಅಂದರೆ ಕಸ್ಟಮರ್ ಇಡೀ ಕರ್ನಾಟಕದಿಂದ ಎಲ್ಲಿಂದ ಬರಲಿ, ನಿಮ್ಮ ವೀಕ್ಷಕರು ಇಲ್ಲಿಂದ ಇಡೀ ಕರ್ನಾಟಕ ಎಲ್ಲಿಂದ ಬರಲಿ, ನಮಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತೀನಿ, ವಿತ್ ಟ್ರಾನ್ಸ್ಫರ್ ಚಾರ್ಜಸ್ ಫ್ರೀ ಇರುತ್ತೆ.
ಹಾಂ ಹಾಂ Okay.
RC transfer ಅವ್ರ ಹೆಸರು ಗಾಡಿ ಮಾಡಿಸ್ಕೊಡ್ತೀವಲ್ವಾ, ಅದು ಬೇರೆಯವರೆಲ್ಲ ಶೋರೂಮಲ್ಲಿ 2000 ಚಾರ್ಜಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ
ಆ ಚಾರ್ಜಸ್ ನಾವು ಯಾವುದೇ ರೀತಿ 1 ರೂಪಾಯಿ ತೊಗೊಳ್ಳಲ್ಲ. ಮತ್ತು ಇನ್ನೊಂದೇನೋ ನಮ್ಮ ಕಡೆ ಯಾವುದೇ ರೀತಿ ಕಮಿಷನ್ ಅಮೌಂಟ್ ಇರಲ್ಲ, ಎಲ್ಲ ಫ್ರೀ ಇರುತ್ತೆ.
ಓಕೆ
ಅವ್ರು ಬರಬೇಕು, ಏನು ಮಾತಾಡಿದ್ರು ಅಷ್ಟು ಅಮೌಂಟ್ ಕೊಟ್ಟು ತೊಗೊಂಡು ಹೋಗ್ತಾ ಇರ್ಬೇಕಷ್ಟೇ.
ಓಕೆ.
ನಮ್ಮ ಕಡೆ ಇರೋ ಗಾಡಿ ಮಾಡಲ್ ಬಂದ್ಬಿಟ್ಟು ಬರೀ 24, 23 ಮಾಡಲ್ ಅಷ್ಟೇ ಸಿಗೋದು. ಸಿಂಗಲ್ ಓನರ್ ಗಾಡಿಗಳು ಸಿಗುತ್ತೆ, ಕಡಿಮೆ ಓಡಿರೋ ಗಾಡಿ.
ಹಾಂ,
ನೀವು ವೀಕ್ಷಕರಿಗೆ ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಬರೀ 3000 ಓಡಿರೋ ಗಾಡಿಗಳು ಸಿಗ್ತಾವೆ ನಮ್ಮ ಕಡೆ.
3000 ಓಡಿರೋ ಗಾಡಿಗಳು ಸಿಗುತ್ತೆ.
ಹಾಂ,
ವೀಕ್ಷಕರೇ ನೋಡೋಣ ಯಾವ್ಯಾವ ಮಾಡಲ್ ಗಾಡಿಗಳು ಇರ್ತವೆ. ಆಮೇಲೆ ನೋಡಿದೆ ಸರ್, ಸುಮಾರು ಕಸ್ಟಮರ್ ಇದ್ರು ಆಲ್ರೆಡಿ ಬೆಳಗ್ಗೆನೆ.
ಹೌದೌದು.
ಸುಮಾರು 3-4 ಗಾಡಿ ಸೇಲ್ ಆಗಿದೆ ಇವತ್ತೆ. ಯಾಕಂದ್ರೆ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಇರುತ್ತೆ. ಆಮೇಲೆ ನಮ್ಮ Auraa Tv ಕಡೆಯಿಂದ ಬಂದ್ರೆ ಏನ್ ಡಿಸ್ಕೌಂಟ್ ಮಾಡ್ತಾರೆ ಕೇಳೋಣ. ಹಾಗಾದ್ರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ. ಸರ್, ಈಗ ಯಾವ್ಯಾವ ಮಾಡಲ್ ಗಾಡಿಗಳು ಇರುತ್ತೆ, ಏನೆಲ್ಲ ರೇಟ್ ಇರುತ್ತೆ ಹೇಳ್ತೀರಾ?
ಹಾಂ, ಬನ್ನಿ ಸರ್, ಬೇಗ ನಿಮ್ಮ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಕೊಟ್ಬಿಡೋಣ.
ಓಕೆ ಡನ್. ಗಾಡಿ ಯಾವ ತೋರಿಸ್ತಾ ಇದ್ದೀರಾ?
ಬ್ರದರ್, ಗಾಡಿ ಬಗ್ಗೆ ಡೀಟೇಲ್ಸ್ ಕೊಡ್ಲಿಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಏನಂದರೆ NBN royal ಮೋಟರ್ಸಲ್ಲಿ ದೀಪಾವಳಿಗೆ ಏನು ಆಫರ್ ನಡೀತಾ ಇತ್ತು ಅದೇ ಆಫರ್ ಏನು ಕಂಟಿನ್ಯೂ ಆಗ್ತಾ ಇದೆ. ದೀಪಾವಳಿಗೆ ಅಷ್ಟು ಸೀಮಿತ ಆಗಿಲ್ಲ, ದೀಪಾವಳಿಗೆ ಅಷ್ಟು ಕ್ಲೋಸ್ ಆಗಿಲ್ಲ.
ಹಾಂ
ದೀಪಾವಳಿ ಮುಗಿದ್ರು ಸಹ ನಮ್ಮ NBN royal ಮೋಟರ್ಸಲ್ಲಿ ನಿಮಗೆ ಆಫರ್ ಸಿಗುತ್ತೆ. ನಿಮ್ಮ ವೀಕ್ಷಕರು ಎಲ್ಲಿಂದನೇ ಬರಲಿ, ನಮ್ಮ ಕರ್ನಾಟಕ ಜನತೆ ಎಲ್ಲಿಂದನೇ ಬರಲಿ, ಆಫರ್ ನಿಮ್ಮದು ಆಗಿಸ್ಕೊಳ್ಳಿ. ಆಫರ್ ಏನಂತ ರಿವೀಲ್ ಮಾಡ್ತೀನಿ ಕೇಳಿ. ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಇರುತ್ತೆ,
ಹಾಂ
RTO transfer free ಇರುತ್ತೆ. ಯಾವುದೇ ರೀತಿ RTO ಟ್ರಾನ್ಸ್ಫರ್ಗೆ ಅಮೌಂಟ್ ತೊಗೊಳ್ಳಲ್ಲ. ಅದು ಬೇರೆ ಕಡೆಲ್ಲ 2000 ಚಾರ್ಜಸ್ ತೊಗೊತಾರೆ ಬೇರೆ ಶೋರೂಮಲ್ಲೆಲ್ಲ. ನಾವು ಆ ಥರ ಯಾವುದೇ ತೊಗೊಳ್ಳಲ್ಲ, ಅದನ್ನೇ ಆಫರ್ ಇಟ್ಬಿಟ್ಟಿದ್ವಿ. ಮತ್ತು ಎಕ್ಸ್ಟ್ರಾ Auraa Tv ಕಡೆಯಿಂದ ಬಂದರೆ 500 ಫ್ಲಾಶ್ ಡಿಸ್ಕೌಂಟ್ ಇರುತ್ತೆ. ಇದು ಮಾತ್ರ ಓನ್ಲಿ Auraa Tv ವೀಕ್ಷಕರಿಗೆ ಮಾತ್ರ ಆಗಿರುತ್ತೆ.
okay okay okay.
extra 500 rupees discount ಇರುತ್ತೆ. ಬನ್ನಿ ವೀಕ್ಷಕರೇ, ಫಸ್ಟೇ ಗಾಡಿ ಬಂದ್ಬಿಟ್ಟು ನಿಮಗೆ ನೋಡ್ತಾ ಇರ್ಬೋದು, ಬಜಾಜ್ ಪಲ್ಸರ್ NS 125 ಗಾಡಿ ಆಗಿರುತ್ತೆ. 24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ.
24 ಮಾಡಲು.
ಹೌದು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ.
ಸೂಪರ್ ಸರ್. ಹಾಂ ಸರ್.
ಕಡಿಮೆ ಓಡಿರೋ ಗಾಡಿ, ಮಾಡಲ್ ಗಾಡಿ ಅಲ್ವಾ, ಕಡಿಮೆ ಓಡಿರುತ್ತೆ.
ಓಕೆ.
ನಿಮ್ಗೆ ಅಪ್ ಟು 80% ಮೇಲೆ ಟೈರ್ ಸಿಕ್ಬಿಡುತ್ತೆ. ವೀಕ್ಷಕರು ಸ್ವಲ್ಪ ಬಾಡಿ ಲೈನ್ ತೋರಿಸ್ಬಿಡಿ.
ಹಾಂ
ಬಾಡಿಯಲ್ಲಿ ಡೆಂಟು ಕ್ರಾಚು ಆ ಥರ ಏನು ನೋಡೋಕೆ ಸಿಗಲ್ಲ, ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ಇಂಜನಲ್ಲಿ ಮಾತ್ರ ಯಾವುದೇ ರೀತಿ ಡಿಫಾಲ್ಟ್ ಇರಲ್ಲ. ಇಂಜನ್ ಕಂಡೀಷನ್ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಡಾಕ್ಯುಮೆಂಟ್ಸ್ ಸೂಪರ್ ಅಂತ ಹೇಳ್ಬೋದು.
ಹಾಂ
ಡಾಕ್ಯುಮೆಂಟ್ಸಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ, ನಾವೇ ಟ್ರಾನ್ಸ್ಫರ್ ಮಾಡಿ ಕೊಟ್ಬಿಡ್ತೀವಿ.
ಹಾಂ ಹಾಂ
ವೀಕ್ಷಕರು ಯಾವುದೇ ರೀತಿ RTOಗೆ ಹೋಗೋದು ಮತ್ತು ಬ್ರೋಕರ್ ಹಿಡ್ಕೊಳ್ಳೋದು ಆ ಥರ ಯಾವುದೇ ರೀತಿ ಇರಲ್ಲ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 95,000. ನಿಮ್ಮ ವೀಕ್ಷಕರು ಶೋರೂಮಿಗೆ ಬರಲಿ, ನಮ್ಮ ಕರ್ನಾಟಕ ಜನತೆ ಶೋರೂಮಿಗೆ ಬರಲಿ, ಇನ್ನೂ ಕಡಿಮೆ ಆಗುತ್ತೆ. Full tank petrol, RTO transfer free, extra Aura TV ಕಡೆಯಿಂದ ಬಂದರೆ 500 ಡಿಸ್ಕೌಂಟು.
Okay super sir.
ಮತ್ತೆ ನೋಡ್ತಾರೆ ಬಂದು ಬರೀ 11 ತಿಂಗಳ ಗಾಡಿ ಆಗಿರುತ್ತೆ, ಸ್ಪ್ಲೆಂಡರ್ ಗಾಡಿ, ಬರೀ 11 ತಿಂಗಳ ಗಾಡಿ ಅಷ್ಟೇ.
ಬರೀ 11 ತಿಂಗಳು ಗಾಡಿ. ಓ ಹೋ ಹೋ ಹೋ.
24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ, ಬರೀ 12,000 ಓಡಿರೋ ಗಾಡಿ.
ಹಾಂ ಹಾಂ
ಮತ್ತು ಇಂಜನಲ್ಲಿ ಸೂಪರ್ ಆಗಿದೆ. 80% 90% ಮೇಲೆ ಟೈರ್ ಸಿಕ್ಬಿಡುತ್ತೆ. ವೀಕ್ಷಕರು ತೋರಿಸ್ಬಿಡಿ.
ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಸೂಪರ್ ಅಂತ ಹೇಳ್ಬೋದು. ನಮ್ಮಲ್ಲಿರೋ ಗಾಡಿ ಬಂದ್ಬಿಟ್ಟು ಬರೀ ಮಾಡಲ್ ಗಾಡಿ ಅಲ್ವಾ, ಇಂಜನ್ ಮಾತ್ರ ಪರ್ಫೆಕ್ಟ್ ಆಗಿರುತ್ತೆ. ಡಾಕ್ಯುಮೆಂಟ್ಸ್ ಫುಲ್ ಕ್ಲಿಯರ್ ಇರುತ್ತೆ. ಡಾಕ್ಯುಮೆಂಟ್ಸ್ ಬಗ್ಗೆ ವೀಕ್ಷಕರು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಡಾಕ್ಯುಮೆಂಟ್ಸ್ ಹೆಸರು ನಾವೇ ಮಾಡಿಸ್ಕೊಟ್ಬಿಡ್ತೀವಲ್ಲ, ಅದಕ್ಕೋಸ್ಕರ ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರೋ ಗಾಡಿ ಮಾತ್ರ ನಿಲ್ಲಿಸಿರ್ತೀವಿ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 82,000.
ಹಾಂ ಹಾಂ
ನಿಮ್ಮ ವೀಕ್ಷಕರ ಶೋರೂಮಿಗೆ ಬರಲಿ, ಕರ್ನಾಟಕ ಜನತೆ ಶೋರೂಮಿಗೆ ಬರಲಿ, ಇನ್ನೂ ಕಡಿಮೆ ಆಗುತ್ತೆ. ಈ ಗಾಡಿಗೂ ಆಫರ್ ಸಿಗುತ್ತೆ.
Okay super sir.
ಮತ್ತೊಂದು ನೋಡ್ತಾರೆ ನೀವು ಬಜಾಜ್ ಪಲ್ಸರ್ NS 200 ಗಾಡಿ ಆಗಿರುತ್ತೆ. 24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಈ ಗಾಡಿ ಓಡಿರೋದು ಹೇಳಿದ್ರೆ ತುಂಬ ಶಾಕ್ ಆಗಿಬಿಡ್ತಾರೆ ವೀಕ್ಷಕರು. ಬರೀ 3,000 ಓಡಿರೋ ಗಾಡಿ ಅಷ್ಟೇ ಅಷ್ಟೇ, ಬರೀ 3,000 ಓಡಿರೋ ಗಾಡಿ, 24 ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ.
3000 ಓಡಿರೋ ಗಾಡಿ. ಓ ಹೋ ಹೋ. ಹಾಂ ಸರ್.
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ.
ಹಾಂ ಹಾಂ
ಅಪ್ ಟು 100% ಟೈರ್ ಸಿಕ್ಬಿಡುತ್ತೆ. ಗಾಡಿ ಓಡೇ ಇಲ್ಲ, ಶೋರೂಮ್ ಪೀಸ್ ಗಾಡಿ, ಓಕೆನಾ?
ಹಾಂ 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 ಓಕೆ.
ಈ ಗಾಡಿದು ಕ್ಲಿಯರ್ ಡಾಕ್ಯುಮೆಂಟ್ಸ್, ಡಾಕ್ಯುಮೆಂಟ್ಸಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ. ಕ್ಲಿಯರ್ ಡಾಕ್ಯುಮೆಂಟ್ಸ್ ನಾವೇ ಹೆಸರು ಮಾಡಿಸ್ಕೊಟ್ಬಿಡ್ತೀವಿ.
ಹಾಂ ಹಾಂ
ಅಮೌಂಟು ಸಹ ತೊಗೊಳ್ಳಲ್ಲ, ಟ್ರಾನ್ಸ್ಫರ್ ಅಮೌಂಟು ಎಲ್ಲ ಫ್ರೀ ಇರುತ್ತೆ.
ಹಾಂ ಹಾಂ
ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 1,50,000.
ಹಾಂ ಹಾಂ
ಡೈರೆಕ್ಟ್ ಶೋರೂಮ್ ವಿಸಿಟ್ ಮಾಡಲಿ ವೀಕ್ಷಕರು, ಇನ್ನೂ ಕಡಿಮೆ ಆಗುತ್ತೆ. ಇನ್ಕ್ಲೂಡ್ ಆಫರು ಈ ಗಾಡಿಗೂ ಸಿಗುತ್ತೆ.
Okay, super sir.
ಮತ್ತೆ ನೋಡ್ತಾರೆ ಬಂದು ಲೇಡೀಸ್ಗೆ ಆಗಿರ್ಬೋದು, ಜೆಂಟ್ಸ್ಗೆ ಆಗಿರ್ಬೋದು, ಪರ್ಫೆಕ್ಟ್ ಆಗಿರೋ ಗಾಡಿ ಅಂತ ಹೇಳ್ಬೋದು. 24 ಮಾಡಲು TVS Ntorq ಆಗಿರುತ್ತೆ, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ಎಷ್ಟು ಓಡಿದೆ ಅಂತ ವೀಕ್ಷಕರಿಗೆ ತುಂಬ ಶಾಕ್ ಆಗ್ತಾರೆ. ಬರೀ 8,000 ಓಡಿರೋ ಗಾಡಿ, ಅಪ್ ಟು 90% ಮೇಲೆ ಟೈರ್ ಸಿಕ್ಬಿಡುತ್ತೆ.
ಹಾಂ ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಕ್ಲಿಯರ್ ಅಂತ ಹೇಳ್ಬೋದು. ಯಾವುದೇ ರೀತಿ ಡೆಂಟು ಕ್ರಾಚು ಸಿಗಲ್ಲ, ಶೋರೂಮ್ ಪೀಸು. ಈ ಗಾಡಿ ಇಂಜಿನ್ ಮಾತ್ರ ಸೂಪರ್ ಆಗಿದೆ, ಯಾವುದೇ ರೀತಿ ಇಂಜಿನ್ ಫಾಲ್ಟ್ ಇಲ್ಲ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ, ಹೆಸರು ನಾವು ಮಾಡಿಸ್ಕೊಟ್ಬಿಡ್ತೀವಿ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 95,000. ನಿಮ್ಮ ವೀಕ್ಷಕರು ಡೈರೆಕ್ಟ್ ಶೋರೂಮಿಗೆ ಬರಲಿ, 80,000ಕ್ಕೆ ಫೈನ್ ಮಾಡಿ ಕೊಟ್ಬಿಡ್ತೀನಿ ಬೇಕಾದ್ರೆ ವೀಕ್ಷಕರಿಗೆ. ಮತ್ತು ಇನ್ಕ್ಲೂಡ್ ಆಫರ್ ಸಿಕ್ಬಿಡುತ್ತೆ.
ಓಕೆ ವೀಕ್ಷಕರೇ, ಹಾಂ ಹಾಂ ವೀಕ್ಷಕರು ನೋಡಿ, ಧಮಾಕ್ ಆಫರು ದೀಪಾವಳಿ ಮುಗಿದಿದೆ ಅಂತ ದೀಪಾವಳಿಗೆ ಆಫರ್ ಇಲ್ಲ ಅಂತ ಕೊರಗಬೇಡಿ.
ಹಾಂ
ಇಲ್ಲಿ ಶೋರೂಮ್ಗೆ ವಿಸಿಟ್ ಮಾಡಿ ಯಾವ್ದು ಬೇಕನ್ನೋದು ಆಯ್ಕೆ ಮಾಡ್ಕೋದು. ಇಷ್ಟೇ ನೋಡ್ತಿದ್ರೆ ಗೋಡನಲ್ಲಿ ಬೆಜ್ಜನ್ ಗಾಡಿಗಳಿದಾವೆ, ನಿಮಗೆ ಯಾವ ಗಾಡಿ ಬೇಕನ್ನೋದು ಆಯ್ಕೆ ಮಾಡ್ಕೋಬೋದು ಸರ್. ಇನ್ನೂ 3 ಗಾಡಿ ಹಿಂದ್ಗಡೆ ಇದೆ ಹೀರೋ ಗಾಡಿಗಳು. Yes sir.
ಹಾಂ ಇದು ಬಂದ್ಬಿಟ್ಟು 24 ಮಾಡಲ್ ಬ್ರದರ್ದು, ಸಿಂಗಲ್ ಓನರ್ ಗಾಡಿ.
ಹಾಂ ಸರ್. ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ.
ಹಾಂ ಹಾಂ
ಬರೀ ಓಡಿರೋದು ನಿಮಗೆ ಬರೀ 15,000 ಓಡಿದೆ ಅಷ್ಟೇ. ನಮ್ಮ ಹತ್ರ ಹೌದು ಹೌದು, ನಮ್ಮ ಹತ್ರ ಮೀಟರ್ ಟೆಂಪರ್ ಆಗಿರೋದು ಆ ಥರ ಯಾವ್ದು ಇರಲ್ಲ.
15,000 ಓಡಿದೆ ನೋಡಿ. ಓಕೆ.
ಟೈರ್ ಬಂದ್ಬಿಟ್ಟು ಅಪ್ ಟು 80% ಮೇಲೆ ಸಿಕ್ಬಿಡುತ್ತೆ.
ಹಾಂ ಹಾಂ ಹಾಂ
ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ. ಇಂಜನ್ ಮಾತ್ರ ಪರ್ಫೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ, ಹೆಸರು ನಾವು ಮಾಡಿಸ್ಕೊಟ್ಬಿಡ್ತೀವಿ, ಅಮೌಂಟ್ ತೊಗೊಳ್ಳಲ್ಲ.
ಹಾಂ ಹಾಂ ಓಕೆ.
ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 80,000.
ಹಾಂ ಸರ್. ಹಾಂ ಹಾಂ
ವೀಕ್ಷಕರ ಡೈರೆಕ್ಟ್ ಶೋರೂಮ್ ವಿಸಿಟ್ ಮಾಡಲಿ, ಇನ್ನೂ ಕಡಿಮೆ ಆಗುತ್ತೆ. ಇನ್ಕ್ಲೂಡ್ ಆಫರ್ ಈ ಗಾಡಿ ಸಿಗುತ್ತೆ.
Okay, super sir.
ಮತ್ತೆ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರಲ್ಲಿ ಸ್ಪ್ಲೆಂಡರ್ ಆಗಿರುತ್ತೆ, 24 ಮಾಡಲ್ ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಬರೀ 11,000 ಓಡಿರೋ ಗಾಡಿ.
ಹ್ಞೂ ಹ್ಞೂ
ಟೈರ್ ಬಂದ್ಬಿಟ್ಟು ಅಪ್ ಟು 80% ಮೇಲೆ ಸಿಕ್ಬಿಡುತ್ತೆ.
ಓಕೆ.
ಈ ಗಾಡಿ ಇಂಜನ್ ಪರ್ಫೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದೆ, ಹೆಸರು ನಾವು ಮಾಡಿಸ್ಕೊಟ್ಬಿಡ್ತೀವಿ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 80,000.
ಹಾಂ ಹಾಂ
ನಿಮ್ಮ ವೀಕ್ಷಕರ ಶೋರೂಮಿಗೆ ಬರಲಿ, ನಮ್ಮ ಕರ್ನಾಟಕ ಜನತೆ ಶೋರೂಮಿಗೆ ಬರಲಿ, ಇನ್ನೂ ಕಡಿಮೆ ಆಗುತ್ತೆ.
ಹಾಂ ಹಾಂ
ಇನ್ಕ್ಲೂಡ್ ಆಫರು ಈ ಗಾಡಿಗೆ ಸಿಗುತ್ತೆ.
ಓಕೆ.
ಮತ್ತೆ ನೋಡ್ತಾ ಬಂದು ನೀವು 23 ಮ್ಯಾನುಫ್ಯಾಕ್ಚರು 24 ರಿಜಿಸ್ಟ್ರೇಷನ್ ಗಾಡಿ ಇದು.
ಹಾಂ ಹಾಂ ಹಾಂ
ಹಾಂ, 23 ಮ್ಯಾನುಫ್ಯಾಕ್ಚರು 24 ರಿಜಿಸ್ಟ್ರೇಷನ್ ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ ಓಕೆ.
ಆಲ್ಮೋಸ್ಟ್ ಅಲ್ಲಿ ಬರೀ ಕಡಿಮೆ ಓಡಿರೋ ಗಾಡಿ, ಬರೀ 11,000 ಓಡಿರೋ ಗಾಡಿ ಇದು.
ಹಾಂ ಹಾಂ ಹಾಂ
ಟೈರ್ ಬಂದ್ಬಿಟ್ಟು ಅಪ್ ಟು 80% ಮೇಲೆ ಸಿಗುತ್ತೆ.
ಹಾಂ ಹಾಂ
ಬಾಡಿ ಲೈನಲ್ಲಿ ಎಲ್ಲಿ ಡೆಂಟು ಕ್ರಾಚು ನೋಡೋಕೆ ಸಿಗಲ್ಲ, ಪರ್ಫೆಕ್ಟ್ ಆಗಿರೋ ಗಾಡಿ ಅಂತ ಹೇಳ್ಬೋದು, ಶೋರೂಮ್ ಪೀಸ್ ಅಂತ ಹೇಳ್ಬೋದು.
ಹಾಂ ಹಾಂ
ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು 80,000 ಕೋಟ್ ಮಾಡ್ತೀವಿ. ವೀಕ್ಷಕರು ಶೋರೂಮ್ ಬರಲಿ, ಒಂದು 76,000ಕ್ಕೆ ಆಗಿಬಿಡುತ್ತೆ. ಇನ್ಕ್ಲೂಡ್ ಆಫರು ಸಿಗುತ್ತೆ ಈ ಗಾಡಿಗೂ.
Okay, super sir. ಅಂದರೆ ಇದು ಹೀರೋ ಅಡ್ಡ ಅಂತಲೇ ಹೇಳ್ಬೋದಾ?
ಹೌದು ಹೌದು ಹೌದು, ಹೀರೋ ಅಡ್ಡ ಅಂತಲೇ ಹೇಳ್ಬೋದು. ಬರೀ ಹೀರೋ ಗಾಡಿಗಳು ಮಾತ್ರ ತುಂಬ ಜಾಸ್ತಿ ಇದೆ ನಮ್ಮ ಕಡೆಗೆ.
ಹಾಂ ಹಾಂ
ಯಾಕಂದ್ರೆ ಕಸ್ಟಮರ್ಗೆ ಮಾಡಲ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ ಬೇಕು, ಆಯ್ತಾ?
ಹಾಂ ಹಾಂ ಓಕೆ. ಹೌದು ಹೌದು
ದುಡ್ಕೊಂಡು ತಿನ್ನೋರಿಗೆ, swiggy Zomato ಮಾಡೋರಿಗೆ ಪರ್ಫೆಕ್ಟ್ ಆಗಿರೋ ಗಾಡಿ ನಮ್ಮ ಕಡೆ ಇರುತ್ತೆ.
ಹೌದು ಹೌದು ಹೌದು.
ಅದಕ್ಕೋಸ್ಕರ swiggy ಜೊಮ್ಯಾಟೊಲ್ಲಿ ವರ್ಕ್ ಮಾಡೋರಿಗೆ ಪರ್ಫೆಕ್ಟ್ ಆಗಿರೋ ಗಾಡಿ ಅಂತ ಹೇಳ್ಬೋದು. ಒಳ್ಳೆ ಮೈಲೇಜ್ ಗಾಡಿಗಳು ನಮ್ಮ ಕಡೆ ಇದೆ, ಮಾಡಲ್ ಗಾಡಿಗಳು ನಮ್ಮ ಕಡೆ ಇದೆ. 24 ಮಾಡಲು, 23 ಮಾಡಲು, ಸಿಂಗಲ್ ಓನರ್ ಗಾಡಿ, ಕಡಿಮೆ ಓಡಿರೋ ಗಾಡಿ NBN royal ಮೋಟರ್ಸಲ್ಲಿ ನಿಮಗೆ ಸಿಗುತ್ತೆ. ಬಂದು ಆದಷ್ಟು ಬೇಗ ಗಾಡಿಗಳು ತೊಗೊಳ್ಳಿ.
ಸರ್, ನಮ್ಮದೊಂದು ರೀಸೆಂಟಾಗಿ NBN royal motors ಅಂತ ಶೋರೂಮ್ ಓಪನ್ ಮಾಡಿದ್ವಿ. ಶೋರೂಮ್ ಓಪನ್ ಮಾಡಿದ ತಕ್ಷಣ ನಮ್ಮದೊಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದೆ. ಆ ವಿಡಿಯೋ ನೋಡ್ಬಿಟ್ಟು ಅಣ್ಣವ್ರು ಬಂದಿದ್ದಾರೆ, ಈ ಗಾಡಿ ಬೇಕಂತ ಬಂದಿದ್ದಾರೆ. ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ ಗಾಡಿ. ಇವಾಗ ಫಸ್ಟ್ ನಮ್ಮದು ಶೋರೂಮ್ ಓಪನ್ ಆಗಿದೆ. ಫಸ್ಟ್ ಶೋರೂಮ್ ಓಪನ್ ಆದ ತಕ್ಷಣ ಫಸ್ಟ್ ಡೆಲಿವರಿ ಕೊಡ್ತಾ ಇದ್ದೀವಿ ನಮ್ಮ ಶೋರೂಮಲ್ಲಿ. ಅಣ್ಣವ್ರು ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ, ಪ್ರತಿಯೊಂದು ಗಾಡಿ ಕಂಡೀಷನ್ ಹೆಂಗಿದೆ, ಪ್ರತಿಯೊಂದು ಅಣ್ಣರ ಹತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿರೋ, ತಮ್ಮ ಹೆಸರೇನು?
ನಮಸ್ಕಾರ ಸರ್. ನಮ್ಮ ಹೆಸರು ಸಾಬಣ್ಣ ಅಂತ ಸರ್.
ಓಕೆ, ನಿಮ್ಮ ತಂದೆಯವ್ರ ಹೆಸರು?
ನಮ್ಮ ತಂದೆ ಹೆಸರು ಶಿವಪ್ಪ ಅಂತ ಸರ್.
ನಿಮ್ದು ಯಾವ ಊರು?
ನಮ್ಮದು ಯಾದಗಿರಿ.
ಯಾದಗಿರಿ. ನೀವಿರೋದು
ನಾವಿರೋದು ಇಲ್ಲಿ ರಘುನಹಳ್ಳಿ.
ಬೆಂಗಳೂರಲ್ಲಿ ಇರ್ತೀರಾ? ಓಕೆ, ಈ ಗಾಡಿ ನಿಮಗೆ ಯಂತ್ರದಲ್ಲಿ ನೋಡೋಕೆ ಸಿಕ್ತು?
ಹಾಂ, ಬೆಂಗಳೂರಲ್ಲಿ. ಗಾಡಿ ಒಳ್ಳೆ ಕಂಡೀಷನ್ ಇದೆ ಸರ್, ಸಖತ್ತಾಗಿದೆ ಸರ್.
ಹಾಂ ಹಾಂ, ವಿಡಿಯೋ ನೋಡಿದ್ರಾ?
ಅದಕ್ಕೆ ನಿನ್ನೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಹಾಂ ವಿಡಿಯೋದಲ್ಲಿ.
ವಿಡಿಯೋ ನೋಡ್ಕೊಂಡು ಬಂದಿರೋದು.
ಹೌದು ಸರ್, ಕಂಡೀಷನ್ ಚೆನ್ನಾಗಿದೆ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು? ಕಂಡೀಷನಲ್ಲಿ ಓಕೆನಾ?
ಹಾಂ, ಓಕೆ ಸರ್, ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ವಲ್ಲ? ಎಲ್ಲ ಓಡಿಸಿ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ ಸರ್, ಎಲ್ಲ ಚೆನ್ನಾಗಿದೆ.
ಬಾಡಿ ಲೈನು ಕಂಡೀಷನ್ ಎಲ್ಲ ಓಕೆ. ಮತ್ತು ಆಫರ್ ಸಿಕ್ಕಿದೆಯಾ?
ಆಫರ್ ಸಿಕ್ಕಿದೆ ಸರ್, ಫುಲ್ ಟ್ಯಾಂಕ್ ಪೆಟ್ರೋಲ್ ಸಿಕ್ಕಿದೆ.
ಏನು ಸಿಕ್ಕಿದೆ ಆಫರು? ಹಾಂ
ಮತ್ತು ಟ್ರಾನ್ಸ್ಪೋರ್ಷನ್ ಎಲ್ಲ ನೀವೇ ಕೊಡ್ತಾಯಿದ್ದೀರ ಫ್ರೀಯಾಗಿ ನೀವೇ.
ಹಾಂ ಹಾಂ ಹಾಂ, ಹೌದು. ಈಗ ವಿಡಿಯೋದಲ್ಲಿ ನಾವು ಏನು ಹೇಳಿದ್ವು ಅದು ಕೊಡ್ತಾ ಇದ್ದಾನೆ.
ಹಾಂ, ಕೊಡ್ತಿದ್ದೀರಿ ಸರ್.
ಬಟ್ ಅದ್ರಲ್ಲಿ ವಿಡಿಯೋದಲ್ಲಿ ಒಂದು ಹೇಳಿ ಇಲ್ಲೊಂದು ಏನಿಲ್ಲವಲ್ಲ, ವಿಡಿಯೋದಲ್ಲಿ ಏನು ಹೇಳಿದ್ವು ಅದನ್ನೇ ಕೊಡ್ತಾರೆ ನಿಮಗೆ.
ಇಲ್ಲ ಇಲ್ಲ ಸರ್, ಅದೇ ಕೊಡ್ತಿದ್ದೀರಿ ಸರ್.
ಹಾಂ ಹಾಂ, ನೋಡ್ತಾರೆ ಬೇಕು ಸರ್, ವಿಡಿಯೋದಲ್ಲಿ ಏನು ಹೇಳಿದ್ವಿ ಅದನ್ನೇ ಕೊಡ್ತಾ ಇರೋದು. ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಟ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಪ್ರಿಂಟಿಂಗ್ ಇರೋದು ಬಂದ್ಬಿಟ್ಟು ಅವ್ರಿಗೆ ಹೆಸರು ಮಾಡಿಸ್ಕೊಡೋದು ಅಷ್ಟೇ ಕೆಲಸ ಆಗಿರುತ್ತೆ. ಬೇರೆಯವರೆಲ್ಲ ಹೆಸರು ಮಾಡಿಸ್ಕೊಡೋಕ್ಕೆ 2000 ಚಾರ್ಜಸ್ ತೊಗೊತಾರೆ. ನಮ್ಮ ಶೋರೂಮಲ್ಲಿ ಆ ಥರ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಈ ತಿಂಗಳು ಪೂರ್ತಿ ಆಫರ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ಆಫರ್ ಇವರಿಗೆ ಕೊಡ್ತಾ ಇದ್ದೀವಿ. ಫಸ್ಟ್ ಡೆಲಿವರಿ ನಮ್ಮ ಶೋರೂಮಲ್ಲಿ ಇದೆ. HF 100 bike delivery ಕೊಡ್ತಾ ಇದ್ದೀವಿ. ಅವ್ರ ಹತ್ರ ಫೀಡ್ಬ್ಯಾಕ್ ತೊಗೊಂಡಿದ್ದೀನಿ. ಬ್ರದರ್, ಎಲ್ಲ ಓಕೆನಾ ಗಾಡಿ?
ಹಾಂ, ಓಕೆ ಇದೆ ಸರ್.
ಖುಷಿ ಇದೆ ನಿಮಗೆ?
ಹಾಂ, ಖುಷಿ ಇದೆ ಸರ್.
ಈಗ ನೆಕ್ಸ್ಟ್ ಕಸ್ಟಮರಿಗೆ ಬರೋರಿಗೆ ಏನು ತಿಳ್ಸೋಕ್ಕೆ ಇಷ್ಟಪಡ್ತೀರಾ?
ನೀವು ಚೆನ್ನಾಗಿದೆ ಸರ್, ಎಲ್ಲ ಅಂಗಡಿ ಎಲ್ಲ ಯೂಟ್ಯೂಬಲ್ಲಿ ಬಿಟ್ಟರೆ ಚೆನ್ನಾಗಿದೆ ಗಾಡಿ ಎಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾರೆ, ಕಡಿಮೆ ರೇಟಿಗೆ ಭೀ ಕೊಡ್ತೀರಿ ಸರ್.
ಹಾಂ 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 ಹಾಂ, ರೆಸ್ಪಾನ್ಸ್ ಎಲ್ಲ ಓಕೆ, ಚೆನ್ನಾಗಿದೆಯಾ?
ಹಾಂ, ಓಕೆ ಇದೆ ಸರ್.
ನೋಡ್ತಾ ಇರ್ಬೇಕು ಸರ್, ಡೈರೆಕ್ಟಾಗಿ ಅವರು ಹೇಳ್ತಾ ಇದ್ದಾರೆ, ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ನೀವು ಇನ್ನೂ ಸಾಕಷ್ಟು ಕಲೆಕ್ಷನ್ ಗಾಡಿ ಇದೆ, ಏನೋ ಬರೋದಿದೆ, ಬಂದು ತಗೊಳ್ಳಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಒಂದು ಧಮಾಕ ಆಫರು NBN royal motors ಅಲ್ಲಿ ನಿಮಗೆ ದೀಪಾವಳಿ ಮುಗಿದ್ರು, ಪದೇ ಪದೇ ಹೇಳ್ತಿದ್ರು, ದೀಪಾವಳಿ ಮುಗಿದ್ರು ಕೂಡ ನಮ್ಮಲ್ಲಿ ಆಫರ್ ಕಂಟಿನ್ಯೂ ಇದೆ ಸರ್. ನಮ್ಮ Auraa Tv ಕಡೆಯಿಂದ ಬಂದ್ರೆ 500 ರುಪೀಸ್ ಡಿಸ್ಕೌಂಟ್ ಇರುತ್ತೆ, ಫುಲ್ ಟ್ಯಾಂಕ್ ಪೆಟ್ರೋಲ್ ಇರುತ್ತೆ, ಇದೇ ಆಫರು.
ಹೌದು, ಹಾಂ, ಹೌದು
ಜೊತೆಗೆ ನಿಮಗೆ ಡಾಕ್ಯುಮೆಂಟ್ಸ್ ಕೂಡ ಫ್ರೀಯಾಗಿ ನಿಮಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ ನಿಮ್ಮ ಹೆಸರಲ್ಲಿ. ಆಮೇಲೆ swiggy ಝೊಮ್ಯಾಟೊ ಮಾಡೋರು ತುಂಬಾ ಜನ ಇದ್ದಾರೆ ಬೆಂಗಳೂರಲ್ಲಿ, ಅವರಿಗೆ ಇಲ್ಲಿ ಶೋರೂಮ್ಗೆ ವಿಸಿಟ್ ಮಾಡಿದ್ರೆ ಒಂದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ swiggy ಝೊಮ್ಯಾಟೊ ಮಾಡೋ ಹುಡುಗರು ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಸುತ್ತಮುತ್ತ ನಿಮಗೆ ಗೊತ್ತಿರೋ ಫ್ರೆಂಡ್ಸು ಗಾಡಿಗಾಗಿ ಪರದಾಡ್ತಿರ್ತಾರೆ, ಒಂದು ಒಳ್ಳೆಯ ಕಂಡೀಷನ್ ಇರೋ ಗಾಡಿನ ಬೇಕು ಅಂತ ಪರದಾಡ್ತಿರ್ತಾರೆ. ಸೊ ಅಂಥವ್ರಿಗೆ ಹೆಲ್ಪ್ಫುಲ್ ಆಗ್ಬೋದು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸರ್, ಈಗ ನೋಡಿ ಸರ್, ಪ್ರತಿಯೊಂದು ಗಾಡಿ ಕೂಡ ತುಂಬಾ ಏನೋ ಯಾವುದೇ ಥರ ಡೆಂಟು ಸ್ಕ್ರಾಚ್ ಇರೋದಿಲ್ಲ, ಜೊತೆಗೆ ಡಾಕ್ಯುಮೆಂಟ್ಸು ಯಾವ ರೀತಿ ಇರುತ್ತೆ ಅಂತ.
ಹೌದು, ಫುಲ್ ಕ್ಲಿಯರ್ ಇರುತ್ತೆ ನಮ್ಮ ಕಡೆ ಬ್ರದರ್.
ಹಾಂ
ಡಾಕ್ಯುಮೆಂಟ್ಸ್ ಯಾವುದೇ ಡಾಕ್ಯುಮೆಂಟ್ಸ್ ಬಗ್ಗೆ ವೀಕ್ಷಕರು ವೇರಿ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ಕ್ಲೂಡ್ ನಾವೇ ಹೆಸರು ಮಾಡಿಸ್ಕೊಟ್ಬಿಡ್ತೀವಲ್ವಾ. ಕಸ್ಟಮರ್ಗೆ ಒಬ್ಬೊಬ್ರಿಗೆ ಆಟೋದಲ್ಲಿ ಹೋಗಿ ಎಲ್ಲಿ ಹೆಂಗೆ ಟ್ರಾನ್ಸ್ಫರ್ ಮಾಡ್ಕೊಂತ ಗೊತ್ತಿರಲ್ಲ, ಅಂಥವ್ರಿಗೆಲ್ಲ ಇನ್ನೂ ಸುಲಭ ಆಗಲಿ ಅಂದ್ಬಿಟ್ಟು ಅದನ್ನೇ ಆಫರ್ ಇಟ್ಬಿಟ್ಟಿದ್ದೀವಿ ನಾವು ವೀಕ್ಷಕರಿಗೆ.
ಹ್ಞೂ ಹಾಂ ಹಾಂ ಹಾಂ
ಕೆಲವೊಬ್ರಿಗೆ ಗೊತ್ತೇ ಇಲ್ಲ ಆಟೋದಲ್ಲಿ ಎಲ್ಲಿ ಏನು ಕೆಲಸ ಮಾಡ್ಕೋಬೇಕು, ಹೆಂಗೆ ಹೆಸರು ಮಾಡಿಸ್ಕೋಬೇಕಂತ ಗೊತ್ತೇ ಇಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಅದನ್ನೇ NBN royal motors ಆಫರಿಗೆ ಇಟ್ಬಿಟ್ಟಿದ್ದೀವಿ. ಓಕೆನಾ?
ನೋಡಿ, NBN royal motors ಅಲ್ಲಿ ಇದೇ ಒಂದು ನಿಮಗೆ ಯಾವುದೇ ಟೆನ್ಷನ್ ಇರೋದಿಲ್ಲ. ಬಂದು ದುಡ್ಡು ಕೊಟ್ಟು ತಗೊಳ್ಳಿ ಗಾಡಿನ, ಗಾಡಿ ತೊಗೊಂಡು ಹೋಗ್ತಾ ಇರಿ, ನಿಮ್ಮ ಪಾಡಿಗೆ ನಿಮ್ಮ ಹೆಸರಲ್ಲಿ ಆಗ್ತಾ ಇರುತ್ತೆ ಅದು, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ ಸರ್.
ಹೌದು ಹೌದು ಹೌದು, ಟೆನ್ಷನ್ ಇಲ್ಲ.
ಈಗ EMI facility ಏನಾದ್ರು ಇದೆಯಾ?
EMI ಸದ್ಯಕ್ಕೆ ಬ್ರದರ್ ಇಲ್ಲ, ಯಾಕಂದರೆ ಹೊಸದಾಗಿ ಓಪನ್ ಮಾಡಿರೋದಲ್ವಾ, ಇನ್ನೂ ಯಾರು ಬ್ಯಾಂಕಲ್ಲಿ ಟೈಪ್ ಆಗಿಲ್ಲ. ನೆಕ್ಸ್ಟ್ ಟೈಪ್ ಆದಾಗ ನೋಡೋಣ. ಇವು ಎಲ್ಲ ವೀಕ್ಷಕರಿಗೆ ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡೋಗ್ಬೇಕಾಗತ್ತೆ. ಆದಷ್ಟು ನಮ್ಮ ಕಡೆ ಕಡಿಮೆ ಮಾಡಲ್ಲ, ಕಡಿಮೆ ಬಜೆಟಲ್ಲಿ ಸಿಗುತ್ತೆ, ಮಾಡಲ್ ಗಾಡಿಗಳು ಸಿಗುತ್ತೆ, ಸಿಂಗಲ್ ಓನರ್ ಗಾಡಿಗಳು ಸಿಗುತ್ತೆ. ಈಗ ಬ್ಯಾಂಕಲ್ಲಿ ಯಾರ ಹತ್ರ ಟೈಪ್ ಆಗಿಲ್ಲ, ನೆಕ್ಸ್ಟ್ ಫ್ಯೂಚರಲ್ಲಿ ಟೈಪ್ ಆಗ್ತೀವಿ. ಹೊಸದಾಗಿ ಓಪನ್ ಮಾಡಿದ್ವಲ್ಲ, ಈಗೆಲ್ಲ ಫುಲ್ ಕ್ಯಾಶಲ್ಲಿದೆ ಗಾಡಿ, ಬಂದು ತೊಗೊಂಡು ಹೋಗ್ಬೋದು. ಯಾವುದೇ ರೀತಿ ಗಾಡಿ ಮೇಲೆ ಲೋನ್ ಇರಲ್ಲ, ಅವರು ಸಹ ಬಂದು ಆರಾಮಾಗಿ ಗಾಡಿ ತೊಗೊಂಡು ಹೋಗ್ಬೋದು.
ಓಕೆ ವೀಕ್ಷಕರೇ ನೋಡಿ, ನಿಮಗೆ ಜೊತೆಗೆ ಗಾಡಿ ಕಂಡೀಷನ್ ಜೊತೆಗೆ ನಿಮಗೆ ಆಮೇಲೆ ನೀವು ನೋಡ್ತಿರೋದು ಪ್ರತಿಯೊಂದು ಮಾಡಲ್ ಗಾಡಿಗಳಿದಾವೆ. ನಿಮಗೆ ಯಾವ್ದು ಬೇಕೋ ಈಗ swiggy ಝೊಮ್ಯಾಟೊ ಮಾಡೋರು ಅಷ್ಟೇ ಅಲ್ಲ, ನಿಮಗೆ ತುಂಬ ಏನೋ ಕ್ಯಾಶುವಲ್ ಆಗಿ ಮನೆಗೆಲ್ಲ ಯೂಸ್ ಮಾಡ್ತಿರ್ತಾರೆ, ಎಲ್ಲರೂ ಟ್ರಾವೆಲ್ ಹೋಗ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಕೂಡ ಗಾಡಿಗಳಿದಾವೆ. 120 125 cc ಇದೆ, 200 cc ಇದೆ. ಆಮೇಲೆ ಕೇವಲ ನಿಮಗೆ 3000 ಕಿಲೋಮೀಟರ್ ಓಡಿರೋ ಗಾಡಿಗಳು ಕೂಡ ಇಲ್ಲಿ ಸಿಗುತ್ತೆ. ಅಂದ್ರೆ ಹೊಸದಕ್ಕೆ ಸ್ವಲ್ಪ ಕಡಿಮೆ ಏನ್ ಸರ್?
ಹೌದು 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 ಹೌದು.
ಎಸ್ ಸರ್, ಈಗ ನೋಡುವಂಥ ವೀಕ್ಷಕರು ನಿಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕಂದ್ರೆ ಯಾವ ರೀತಿ ಬರ್ಬೇಕಂತ?
ಬ್ರದರ್, ನಮ್ಮದು NBN royal motors ಅಂತ ಹೇಳ್ಬಿಟ್ಟು ನೆಲಮಂಗಲದಲ್ಲಿ ಲೊಕೇಟ್ ಆಗಿದೆ. ನೆಲಮಂಗಲ ಹತ್ರ ಎಲ್ಲಿ ಅಂದರೆ ನಿಮಗೆ ತುಮಕೂರು ಟು ಬೆಂಗಳೂರು ಹೈವೇ ಬರುತ್ತೆ. ಹೈವೇ ಪಕ್ಕದಲ್ಲೇ ಲೊಕೇಟ್ ಆಗಿದೆ. ಲ್ಯಾಂಡ್ ಮಾರ್ಕ್ ಹೇಳ್ಬೇಕಂದ್ರೆ ನಿಮಗೆ ಈ ಕಡೆ ಬೆಂಗಳೂರು ಸಿಟಿ ಕಡೆಯಿಂದ ಬಂದರೆ ಅರ್ಶಿನಗುಂಟೆ ಬೈಪಾಸಿಂದ 500 ಮೀಟರ್ ಅಷ್ಟೇ ನಮ್ಮ ಶೋರೂಮ್ ಇದೆ, ಸರ್ವಿಸ್ ರೋಡಲ್ಲಿ ಸಿಕ್ಬಿಡುತ್ತೆ. ಈ ಕಡೆ ತುಮಕೂರು ಕಡೆಯಿಂದ ಬಂದರೆ ಸೊಂಡೆಕೊಪ್ಪ ಬೈಪಾಸ್ ಇದೆ, ಬೈಪಾಸಿಂದ ಒಂದು ಚೂರು ಮುಂದೆ ಬರಬೇಕಾಗುತ್ತೆ, ನಮ್ಮ ಶೋರೂಮ್ ಲೊಕೇಟ್ ಆಗಿದೆ.
ಓಕೆ ವೀಕ್ಷಕರೇ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಸರ್, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, Auraa Tv ಕಡೆಯಿಂದ ಬಂದರೆ ಫ್ಲಾಟ್ ಡಿಸ್ಕೌಂಟ್ ಕೊಟ್ಬಿಡ್ತೀನಿ ನಾನು 500.
ಹೌದು ಹೌದು ಹೌದು,
ಮತ್ತು ನಮ್ಮ ಶೋರೂಮ್ ಕಡೆಯಿಂದ ಏನಿದೆ ಅಂದರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಆಫರ್ ಇರುತ್ತೆ, ಮತ್ತು RT transfer ಸಹ ಫ್ರೀ ಇರುತ್ತೆ.
ಫ್ರೀ ಇರುತ್ತೆ. ಓಕೆ ವೀಕ್ಷಕರೇ, ಈ ಆಫರ್ನ ಮಿಸ್ ಮಾಡ್ಕೋಬೇಡಿ ದಯವಿಟ್ಟು.
ಹಾಂ, ಫ್ರೀ ಇರುತ್ತೆ.
ಇದಕ್ಕೆ ಡೇಟು ಏನು ಇವಾಗಿಂದ ಏನು ನೋಡ್ತಾ ಇದ್ದೀರಾ, ಇವಾಗಿಂದ ನಿಮಗೆ ಕೇವಲ 1 ಮಂತ್ವರೆಗೂ ಮಾತ್ರ ಈ ಆಫರ್ ಇರುತ್ತೆ. ಯಾಕಂದ್ರೆ ಹೊಸ ಶೋರೂಮ್ ಆಗಿರೋದ್ರಿಂದ ದೀಪಾವಳಿ ಮುಗಿದ್ರೂ ಕೂಡ ಈ ಆಫರ್ ಕಂಟಿನ್ಯೂ ಮಾಡ್ತಿದ್ದಾರೆ NBN motors ಅವರು. ಸೊ thank you sir, ನಮ್ಮ Auraa ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದೆ. Thank you sir.
ಧನ್ಯವಾದಗಳು.